ನಾಡಿನೆಲ್ಲೆಡೆ ಜಿಯೋ ಫೈಬರ್ ಅಂತರ್ಜಾಲ ಕ್ಷೇತ್ರದಲ್ಲಿ ಹೊಸ ಭಾಷ್ಯ ಬರೆಯಲು ಸಿದ್ಧಗೊಂಡಿದೆ. Ullala ವ್ಯಾಪ್ತಿಯಲ್ಲೂ ಏರ್ ಫೈಬರ್ ವ್ಯವಸ್ಥೆಗೆ ಶುಕ್ರವಾರ ಚಾಲನೆ ನೀಡಲಾಯಿತು. ಕಾರ್ಯಕ್ರಮದ ಪ್ರಾರಂಭದಲ್ಲಿ ಸಂಸ್ಥೆಯ ಮ್ಯಾನೇಜರ್ ಮಹೇಶ್ ಅತಿಥಿಗಳನ್ನು ಸ್ವಾಗತಿಸಿದರು.
ಆ, ನಮಸ್ತೆ. ಸೊ ಇವತ್ತು ಜಿಯೋ Ullala ಏರಿಯಾದಲ್ಲಿ ಜಿಯೋ ಏರ್ ಫೈಬರ್ ಸ್ಟಾರ್ಟ್ ಆಗ್ತಾ ಇದೆ. ಸೊ ಅದಕ್ಕಾಗಿ ನಮ್ಮ ಜಿಯೋ ದಕ್ಷಿಣ ಕನ್ನಡದ ಅಧಿಕಾರಿಯಾಗಿರುವ ಹರೀಶ್ ಅವರು ಉಪಸ್ಥಿತ ಇದ್ದಾರೆ. ಅವರಿಗೆ ನಾವು ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ನಮ್ಮ ತೊಕ್ಕೋಟು ಏರಿಯಾದ ಗಣೇಶ್ ಅವರು, ಸೊ ಅವರು ಆಲ್ರೆಡಿ ಇಲ್ಲಿ L C O cable operator ಆಗಿದ್ದು, ಸೊ ಹಲವು ವರ್ಷಗಳಿಂದ ಇಲ್ಲೇ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅವರು ನಮ್ಮ ಈ Ullala ದ ಏರ್ ಫೈಬರನ್ನು ಇಲ್ಲಿಂದ ಮುಂದೆ ಸಾ ಮುಂದೆ ಇವರೇ ಸರ್ವಿಸ್ ಮಾಡಲಿಕ್ಕೆ ಇದ್ದಾರೆ. ಸೊ ಅವರಿಗೆ ಕೂಡ ಸ್ವಾಗತವನ್ನು ವಹಿಸ್ತಾ ಇದ್ದಾರೆ. ಸೊ ಹಾಗೂ ಇಲ್ಲಿ ಸೆ ನೆರೆದಿರುವ ಎಲ್ಲ ಎಂಪ್ಲಾಯಿಗಳು ಹಾಗೂ ನಮ್ಮ ಇಲ್ಲಿಯ ಮೀಡಿಯಾದವರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಈಗ ಆ, ಹರೀಶ್ ಅವರಿಂದ ದೀಪ ಉದ್ಘಾಟನೆಯನ್ನು ಕಾರ್ಯಕ್ರಮವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇವೆ.
ದೀಪ ಬೆಳಗಿಸಿ, ಕೇಕು ಕತ್ತರಿಸಿ, ನಂತರ ರೂಟರನ್ನು ಅನಾವರಣಗೊಳಿಸಿ ಜನರಲ್ ಮ್ಯಾನೇಜರ್ ಹರೀಶ್ ಹಾಗೂ ಸಿಸಿಎನ್ ನೆಟ್ವರ್ಕ್ನ ನಿಕಟಪೂರ್ವ ಆಡಳಿತ ನಿರ್ದೇಶಕರಾದ ಗಣೇಶ್ ಕೆಎನ್ ಮುಂತಾದವರು ಬಿಡುಗಡೆಗೊಳಿಸಿದರು. ಉದ್ಘಾಟನೆ ಹಾಗೂ ಅನಾವರಣ ನೆರವೇರಿಸಿದ general manager Harish air fibre ವಿಶೇಷತೆಯ ಬಗ್ಗೆ ಬೆಳಕು ಚೆಲ್ಲಿದರು.
ಎಲ್ಲರಿಗೂ ನಮಸ್ತೆ. ಈ ಹೊತ್ತಿನ ಉದ್ಘಾಟನೆಗೆ ಆಗಮಿಸಿದಂತಹ ಎಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ಈ ಜಿಯೋ ಫೈಬರ್, ಜಿಯೋ ಏರ್ ಫೈಬರ್ ನಮ್ಮ Ullala ಕ್ಕೆ ಇವತ್ತು ನಾವು ಲಾಂಚ್ ಮಾಡ್ತಾ ಇದ್ದೇವೆ. ಇದೊಂದು Ullala ಜನತೆಗೆ ಅತ್ಯಂತ ಸಂತೋಷವಾದಂಥ ವಿಷಯ. ಯಾಕಂದರೆ ದಕ್ಷಿಣ ಕನ್ನಡದಲ್ಲಿ ಇದೀಗ ಒಂಬತ್ತನೇ ಜೆ ಪಿ ಅಂದರೆ ಜಿ ಜಿಯೋ ಪಾಯಿಂಟಲ್ಲಿ ನಾವು ಈಗ ಉದ್ಘಾಟನೆ ಮಾಡ್ತಾ ಇದ್ದೇವೆ. ಈ ದಿನವೇ ನಾವು ಪುತ್ತೂರು ಮತ್ತು Ullala ದಲ್ಲಿ ಎರಡು ಕಡೆಗಳಲ್ಲಿ ಉದ್ಘಾಟನೆ ಮಾಡ್ತಾ ಇದ್ದೇವೆ. ಈ ಏರ್ ಫೈಬರ್ ಏರ್ ಫೈಬರ್ ಜನತೆಗೆ ಏನು ಉಪಯೋಗ ಅಂದರೆ, ಇದು ಈಗ ಅತ್ಯಂತವಾಗಿ ವೇಗವಾಗಿ ಹೋಗ್ತಾ ಇರುವಂಥ ಈ ಇಂಟರ್ನೆಟ್ ಜಗತ್ತಿನಲ್ಲಿ ನಮಗೆ ಎಲ್ಲರಿಗೂ ಇಂಟರ್ನೆಟ್ ಬೇಕು. ಹಾಗಾಗಿ ನಾವು ನಮ್ಮ ಜಿಯೋ ಕಂಪನಿಯು ಏರ್ ಫೈಬರ್ ಅನ್ನೋದನ್ನು ಇವತ್ತು ಲಾಂಚ್ ಮಾಡ್ತಾ ಇದೆ. ಏರ್ ಫೈಬರಲ್ಲಿ ಮುಖ್ಯವಾಗಿ ಏನು ಸಿಗ್ತದೆ ಅಂದರೆ, ಇವಾಗ ಏರ್ ಫೈಬರ್ದು ವಿಶೇಷತೆ ಏನಂದರೆ, ಹೊರಗಿಂದ ವೈರನ್ನು ಎಳೆಯುವಂಥ ಅವಶ್ಯಕತೆ ಇಲ್ಲ. ಒಳಗೆ ಆ್ಯಂಟನಕ್ಕೆ ಇದನ್ನು ಕನೆಕ್ಟ್ ಮಾಡಿ ನಾವು ಇಂಟರ್ನೆಟನ್ನು ಮನೆಗೆ ಒದಗಿಸ್ತೇವೆ. ಇದರಲ್ಲಿ ಕಾ ಕೇವಲ ಇಂಟರ್ನೆಟ್ ಅಲ್ಲ, ಇಂಟರ್ನೆಟ್ ಮೂಲ ಮತ್ತು ಐನೂರ ಅರವತ್ತು ಟಿ ವಿ ಚಾನೆಲ್ಗಳನ್ನು ಒದಗಿಸ್ತಾ ಇದ್ದೇವೆ. ಅದೇ ರೀತಿ ಒ ಟಿ ಟಿ ಚಾನೆಲ್ಸ್ ಸಹ ಇದರಲ್ಲಿ ದೊರೆಯುತ್ತದೆ. ಇದು ಅತ್ಯುತ್ತಮವಾದಂಥ ಸೇವೆ. ಇದು ಐನೂರ ತೊಂಬತ್ತೊಂಬತ್ತಕ್ಕೆ ನಮಗೆ ಐನೂರ ಅರವತ್ತು ಚಾನೆಲ್ಸ್ ಪ್ಲಸ್ ಇಂಟರ್ನೆಟ್ ಕೊಡ್ತಾ ಇದ್ದೇವೆ, ಪ್ಲಸ್ ಜಿ ಎಸ್ ಟಿ ಇದೆ ಅದಕ್ಕೆ. ಅದನ್ನು ಸೇರಿ ಏಳ್ನೂರ ಆರು ರೂಪಾಯಿಗೆ ಕಸ್ಟಮರಿಗೆ ಇದು ಒದಗಿಸ್ತಾ ಇದ್ದೇವೆ ಆರು ತಿಂಗಳಿಗೆ. ಆರು ತಿಂಗಳ ಸೇವೆಯನ್ನು ಐದು ಸಾವಿರದ ಇನ್ನೂರ ನಲವತ್ತು ರೂಪಾಯಿಗೆ ನಾವು ಒದಗಿಸ್ತಾ ಇದ್ದೇವೆ. ಈ ಸೇವೆಯನ್ನು ನೀವೆಲ್ಲರೂ ಸದುಪಯೋಗಪಡಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇವೆ.
ಲೋಕಲ್ ಚಾನಲ್ಸ್ ಏನಾದ್ರು ಸಿಗುತ್ತಾ ಸರ್?
ಲೋಕಲ್ ಚಾನೆಲ್ಸ್ ಬರಲ್ಲ ಇದರಲ್ಲಿ. ಅದರಲ್ಲಿ ಯೂಟ್ಯೂಬ್ ಮುಖಾಂತರ ಮಾಡ್ಬೋದು. ಯೂಟ್ಯೂಬಿಗೆ ಹೋಗಿ ಲೋಕಲ್ ಚಾನಲ್ಸನ್ನು ತಗೊಳ್ಬೋದು.
ವಿ ಫೋರ್ ನೆಟ್ವರ್ಕ್ ಜೊತೆಗೆ ಈವರೆಗೆ ಇಂಟರ್ನೆಟ್ ಸೇವೆ ನೀಡುತ್ತಿದ್ದ ಗಣೇಶ್ ಕೆಎನ್ ಹಾಗೂ ಆಪರೇಟರ್ಗಳು ಜಿಯೋ ಸರ್ವಿಸಸ್ಗೆ ಯಾಕೆ ಮುಂದಾಗಿದ್ದಾರೆ ಎಂದು ಈ ಸಂದರ್ಭ ಪ್ರಾಸ್ತಾವಿಕವಾಗಿ ಗಣೇಶ್ ತಿಳಿಸಿದರು.
ಜಿಯೋ ಏರ್ ಫೈಬರ್ ಮತ್ತು ಜಿಯೋ ಫೈಬರ್ ಅಂತ ಎರಡು ಕಡೆ ಎರಡು ಕಾನ್ಸೆಪ್ಟ್ ಇದ್ದು ಅವರದ್ದು ಇದು ಉಂಟು. ಜಿಯೋ ಏರ್ ಫೈಬರ್ ಅಂದರೆ ಇದರಲ್ಲಿ ಕೇಬಲ್ ಎಳೆಯುವಂಥ ಅವಶ್ಯಕತೆ ಇಲ್ಲ. ಜಿಯೋ ಫೈಬರ್ ಅಂದರೆ ಅದರಲ್ಲಿ ಕೇಬಲ್ ಎಳೆದು ಕನೆಕ್ಷನ್ ಮಾಡಲಿಕ್ಕೆ ಎರಡು ನಮ್ಮ ಎರಡು ಎಫ್ ಎಸ್ ಎ ನಮಗೆ ಸ್ಯಾಂಕ್ಷನ್ ಆಗಿದೆ. ನನ್ನ ಲೆಕ್ಕದಲ್ಲಿ ಈ ತಿಂಗಳ ಎಂಡಲ್ಲಿ ನಾವು ಅದರದ್ದು ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡ್ತಾ ಇದ್ದೇವೆ. ಇದು ಜಿಯೋ ಫೈಬರನ್ನು ಸ್ವಲ್ಪ ಸ್ವಲ್ಪ ಹೈಫೈ ಏರಿಯಾ, ಸ್ವಲ್ಪ ಕಸ್ಟಮರಿಗೆ ನಾವು ಇಲ್ಲಿ ಎನ್ಕ್ವೈರಿ ಉಂಟು ತುಂಬ ನಮಗೆ. ಹಾಗೆ ಸೊ ಇದನ್ನು ಕೂಡ ನಾವು ಕೇಬಲ್ ಫೀಲ್ಡಲ್ಲಿ ಹತ್ತು ಮೂವತ್ತು ವರ್ಷದಿಂದ ಸರ್ವಿಸ್ ಮಾಡ್ತಾ ಇದ್ದೇವೆ. ಬಟ್ ಇದನ್ನು ಕೂಡ ಅದರೊಟ್ಟಿಗೆ ನಾವು ಜಿಯೋ ಕಂಪನಿಯೊಟ್ಟಿಗೆ ಸೇರಿ ಇದನ್ನು ಕೂಡ ಸ್ವಲ್ಪ ಮುಂದುಕೊಂಡು ಹೋಗುವ, ಯಾರಿಗ್ಯಾರಿಗೆ ಜಿಯೋ ಬೇಕು ಅವರಿಗೆ ಇದನ್ನು ಕನೆಕ್ಟ್ ಮಾಡುವ ಅಂತ ನಮ್ಮ ಅಭಿಪ್ರಾಯದಿಂದ, ಮತ್ತು ಲೋಕಲ್ ಚಾನಲ್ಸನ್ನು ಕೂಡ ಆ್ಯಪಿನ ಮುಖಾಂತರ ನಾವು ಇದನ್ನು ಒದಗಿಸುವಂಥ, ಮುಂದಿನ ದಿನಗಳಲ್ಲಿ ಆ್ಯಪಿನ ಮುಖಾಂತರ ಆ ಲೋಕಲ್ ಚಾನಲ್ಸ್ ಎಲ್ಲ ಲೋಕಲ್ ಚಾನಲ್ಸ್ ಒದಗಿಸುವಂಥ ವ್ಯವಸ್ಥೆಯನ್ನು ಕೂಡ ಮಾಡಲಿಕ್ಕೆ ನಾವು ಪ್ರಯತ್ನ ಪಡ್ತೇವೆ. ಅದಕ್ಕೆ ನಮ್ಮ Ullala ದ ಎಲ್ಲ ಜನಗಳು ಇದಕ್ಕೆ ಸಹಕರಿಸಬೇಕಾಗಿ ನಾನು ಈ ಮೂಲಕ ಕೇಳಿಕೊಳ್ತೇನೆ.
ಈಗ ಕೇಬಲ್ ಆಪರೇಟರ್ಸ್ ಯಾರೆಲ್ಲ ಮುಂದೆ ಬರ್ತಾರೆ ಏನಾದರೂ?
ಇದರಲ್ಲಿ ಎಲ್ಲ ಕೇಬಲ್ ಆಪರೇಟರ್ಸ್ ಇದ್ದಾರೆ. ಅಂದರೆ ಒಂದು ಒಂದು ನಮ್ಮ ಇದರಲ್ಲಿಯೇ ಒಂದು ನಲವತ್ತು ಜನ ಇದ್ದಾರೆ ಕೇಬಲ್ ಆಪರೇಟರ್ಸ್. ಮತ್ತು ಕೆಲವು ಏರಿಯಾಗೆ ಇದು ಅಂದರೆ ಅವರು ಕೆ ಚೆಕ್ ಮಾಡಿದ್ದಾರೆ, ಯಾವ ಏರಿಯಾದಲ್ಲಿ ಫೈವ್ ಜಿ ಕರೆಕ್ಟಾಗಿ ಬರ್ತದೆ ಆ ಏರಿಯಾದಲ್ಲಿ ಮಾತ್ರ ನಮಗೆ ಇದನ್ನು ಇನ್ಸ್ಟಾಲ್ ಮಾಡಲಿಕ್ಕೆ ಆಗ್ತದೆ. ಸಾಧಾರಣ ಇಲ್ಲಿಂದ ನಮ್ಮದು ಒಂದು Ullala ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಫೈವ್ ಜಿ ಎಲ್ಲ ಕಡೆಯಲ್ಲಿ ಬರ್ತಾ ಉಂಟು ಅಂತ ಹೇಳಿದ್ದಾರೆ ಈಗ. ಮತ್ತು ನಮಗೆ ಆ್ಯಪ್ ಎಲ್ಲ ಕೊಡ್ತಾರೆ ಅದಕ್ಕೆ ಚೆಕ್ ಟೆಸ್ಟ್ ಮಾಡಲಿಕ್ಕೆ. ಎಲ್ಲಿ ಕರೆಕ್ಟ್ ಅವ್ರದ್ದು ಸಿಗ್ನಲ್ ಬರ್ತದೆ ಅಲ್ಲಿಂದ ನಮಗೆ ಇದನ್ನು ಇನ್ಸ್ಟಾಲ್ ಮಾಡಲಿಕ್ಕೆ ಆಗ್ತದೆ.
ಆಪರೇಟರ್ಗಳಾದ ವಸಂತ್, ಪ್ರಕಾಶ್, ಪ್ರಶಾಂತ್, ಜಿಯೋ ಸಂಸ್ಥೆಯ ಪ್ರದೀಪ್, ಕಾರ್ತಿಕ್, ಉನೀಶ್ ಮುಂತಾದವರು ಈ ವೇಳೆ ಹಾಜರಿದ್ದರು.